ಅನನ್ಯ ಚಿಂತಯಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯ ವಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ ಹೇಳ್ತಾ ಇದ್ದಾನೆ ಪರಮಾತ್ಮ. ಅಂದ್ರ ಭಗವದ್ಗೀತೆಯಲ್ಲಿ 9ನೇ ಅಧ್ಯಾಯದೊಳಗ ರಾಜವಿದ್ಯಾ ರಾಜಗುಹ್ಯ ಅಂದ್ರ ಗುಹ್ಯ ಜ್ಞಾನ ಇದು. ಈ ಗುಹ್ಯ ಜ್ಞಾನದೊಳಗ ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಏನ್ ಹೇಳ್ತಾನ್ರಿ ಅಂದ್ರ, ಅನನ್ಯ ಚಿಂತಯಂತೋ ಮಾಂ ಯೇ ಜನ ಪರ್ಯುಪಾಸತೆ. ಏ ಅರ್ಜುನ, ನೀ ಹೆಂಗ ಸೇವಾದೊಳಗ ಇರ್ಬೇಕಂತ ಕೇಳಿದ್ರ ಅನನ್ಯ ಭಾವ ಇರ್ಬೇಕಂತಾರಿಲ್ಲ. ಅನನ್ಯ ಭಾವ ಇದು. ಅನನ್ಯ ಭಾವ ಬರ್ಬೇಕಂದ್ರ ಏನಂತಾರಿಲ್ಲ? ಜ್ಞಾನದೇವ ಮನೆ ರಾಮಕೃಷ್ಣ ಮನೆ ಅನಂತ ಜನ್ಮೋನಿ ಪುಣ್ಯ ಹೋಯ ಅಂತ ಹೇಳ್ತಾರೆ ಇಲ್ಲಿ. ಇದು ನಾನು ನೀನು ಸಂಬಂಧ ಕೂಡ್ಬೇಕಾದ್ರ ಇದು ಎಲ್ಲಿಂತ್ರ ಕೂಡೈತಿ? ಅನಂತ ಜನ್ಮದ ಪುಣ್ಯ ನಿಂದ ಐತಿ ಅಂತ ಹೇಳ್ತಾನ ಪರಮಾತ್ಮ. ಅದೇ ರೀತಿಯಾಗಿ ಇಲ್ಲಿ ಏನ್ ಕುಂತಿರಲ್ಲ, ನಿಮ್ಮ ಅನಂತ ಜನ್ಮದ ಪುಣ್ಯ ಐತಿ ಅಂತ ಇಲ್ಲಿ ನಿಮ್ಗೆ ಕೇಳಾಕ್ ಕುಂತೀರಿ ಅಂತ. ಅನಂತ ಜನ್ಮದ ಪುಣ್ಯ ಹೋಯಿ ಅಂತ. ರಾಮಕೃಷ್ಣ ಹರಿ ಅನ್ಬೇಕಾದ್ರೂ ಅನಂತ ಜನ್ಮದ ಪುಣ್ಯನ ಬೇಕಂತ. ಅದಕ್ಕೂ ಅನನ್ಯ ಚಿಂತು ಅಂದ್ರ, ಅನನ್ಯ ಅಂದ್ರೆ ಏನ್ರಿ ಅಂತ ಕೇಳಿದ್ರ, ಉಪ್ಪು ನೀರಾಗ ಒಗದ್ ಬಿಟ್ರ ಉಪ್ಪು ಕರಿಗ್ ಹೊಕ್ಕೈತಿ. ಉಪ್ಪು ಎಲ್ಲಿ ಹುಟ್ಟೈತ್ರಿ? ಅದ ನೀರಾಗ ಹುಟ್ಟೈತಿ, ಹೌದಿಲ್ಲ? ಮತ್ತದು ಯಾವ ಆಶೀರ್ವಾದ ಮ್ಯಾಗ ಉಪ್ಪು ತಯಾರಾಗೈತಿ ಅಂದ್ರೆ ಸಮುದ್ರದ ಆಶೀರ್ವಾದ ಮ್ಯಾಲ ಉಪ್ಪು ತಯಾರಾಗೈತಿ. ಏನಿಲ್ಲ ಅಂತೀರಿ? ಸಮುದ್ರದ ಆಶೀರ್ವಾದ ಮ್ಯಾಲ ಉಪ್ಪು ತಯಾರಾಗೈತಿ. ಮತ್ತ ಆ ಉಪ್ಪನ್ನು ಹೊಳ್ಳಿ ನೀರಾಗ ಹೋಗದ್ರ ಕರಿಗ್ ಹೋಗ್ಬಿಡ್ತೈತಿ, ಅದ್ರ ದೇಹಾನ ಇಲ್ದಂಗ ಮಾಡ್ಕೊಂತೈತಿ. ಮರೆ ಖಾಲಿ ಉಪ್ಪು ಅದು ಸಮುದ್ರದ ಆಶೀರ್ವಾದ ಮ್ಯಾಲ ಅದು ತಯಾರಾಗಿ ಅದ ನೀರೊಳಗ್ ಹೋಗದ್ರ ಕರಿಗ್ ಹೊಕ್ಕೈತಿ. ಮತ್ತ ನಮಗ್ ನಿಮಗ್ ಯಾರ್ದಾದ್ರೂ ಆಶೀರ್ವಾದ ಇರ್ಬೇಕಲ್ಲ, ನಾವು ನೀವು ಜನ್ಮ ತಗೋಬೇಕಾದ್ರ. ನಮಗ ನಿಮಗ್ ಯಾರ ಆಶೀರ್ವಾದ ಐತೆ ಅಂತ ಕೇಳಿದ್ರ ಪರಮಾತ್ಮನ ಆಶೀರ್ವಾದ ಐತೆ ಅಂತ ನಾವು ನೀವು ಭೂಮಿಗೆ ಬಂದೇವಿ. ನಾವು ನೀವು ಈ ಭೂಮಿಗೆ ಬರ್ಬೇಕಾದ್ರ ಪರಮಾತ್ಮನ ಆಶೀರ್ವಾದ ಐತಂತ ನಾವು ನೀವು ಭೂಮಿಗೆ ಬಂದೇವಿ. ನಾವು ನೀವು ಭೂಮಿಗೆ ಬಂದೇವಿ. ಭೂಮಿಗೆ ಬರ್ಬೇಕಾದ್ರ ನಾವೇನ್ ಕೇಳೇವಿ? ಪರಮಾತ್ಮ, 9 ತಿಂಗಳ ತಾಯಿ ಗರ್ಭದೊಳಗ ನಮ್ಮನ್ನ ಇಟ್ಟಿದಿ. ಬರೇ ಒಂದ್ ಅಕಸ್ಮಾತ್ ಒಂದ್ ನಿಮಿಷ ಕರೆಂಟ್ ಹೋದ್ರ ಅಯ್ಯೋ ಅಂತೇವಿ ನಾವು, ಹೌದಿಲ್ಲ? ಅಂತೇವಿಲ್ಲ? 9 ತಿಂಗಳ ತಾಯಿ ಗರ್ಭದೊಳಗೆ ಎದ್ರೊಳಗಿದ್ವಿ? ಬೆಳಕಿನೊಳಗಿದ್ವಿ, ಕತ್ತಲದೊಳಗಿದ್ವಿ ನಾವು ನೀವೆಲ್ಲ ಕತ್ತಲದೊಳಗೆ. ಅಲ್ಲಿ ಪರಮಾತ್ಮಿಗೆ ಏನ್ ಕೇಳ್ಕೊಂಡೇವಿ ನಾವ? ಏ ಪರಮಾತ್ಮ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಏ ಪಾಂಡುರಂಗ, ನಮ್ಮನ್ನ ಈ ಭೂಮಿಗೆ ಮೊದಲು ಕಳಿಸು, ಈ ಕತ್ತಲದೊಳಗೆ ಯಾಕೆ ಈ ನರಕವನ್ನು ಸೋಸಾಕಚ್ಚಿ ಅಂತ ಕೇಳ್ತಿತ್ತಿ ಜನ್ಮ. ಪರಮಾತ್ಮ ಏನ್ ಮಾಡಿದಾರಿ? ನಿನ್ನ ಈ ಭೂಮಿಗೆ ಕಳಿಸ್ತೇನಪ್ಪ, ಈ ಭೂಮಿಗೆ ಕಳಿಸ್ದಾಗ ನೀ ಏನ್ ಮಾಡ್ತಿ ಕೆಲಸ ಅಂತ ಕೇಳಿದ ಪರಮಾತ್ಮ. ಈ ಜೀವ ಏನಂತ್ರಿ ಅವಾಗ? ಪರಮಾತ್ಮ ನಿನ್ನ ಸೇವಾ ಬಿಟ್ಟು ನಾನು ಏನು ಮಾಡೋದಿಲ್ಲ ಅಂತ ಹೇಳ್ತ್ರಿ. ಇದು ನಿನ್ನ ಸೇವಾ ಬಿಟ್ಟು ನಾ ಏನು ಮಾಡೋದಿಲ್ಲ, ಬರೀ ನಿನ್ನ ಸೇವಾದೊಳಗಿರ್ತೇನೆ ಅಂತು. ಆಯ್ತಪ್ಪ, ಮತ್ತ ಭೂಮಿಗೆ ಕಳಸಂತಿಯಲ್ಲ, ಭೂಮಿ ಬೆಳಕ ನೋಡಿನ ಅಂತ ಕೇಳಿದ ಪರಮಾತ್ಮ. ಯಪ್ಪ, ಈ ಕತ್ತಲದೊಳಗ ಬೆಳಕ್ ಹೆಂಗ ನೋಡ್ಲಿನ ಅಂತ ಹೇಳಿದ. ಈ ಜೀವ ಹೇಳ್ತು. ಈ ಜೀವ ಯಾವಾಗ ಹೇಳ್ತು ಪರಮಾತ್ಮಂದ, ಈ ಭೂಮಿ ಬೆಳಕ್ ಹೆಂಗೈತಂತಂದ್ರ ಆ ಸೂರ್ಯನ ತನ್ನ ಕೈ ಒಳಗ ತೋರಿಸಿದ ಈ ಜೀವಕ್ಕ. ಈ ಸೂರ್ಯನ ಈ ಕೈ ಒಳಗ ತೋರಿಸಿದ. ಯಪ್ಪ, ಈ ಬೆಳಕಿಗೆ ನನ್ನ ಮೊದಲು ಕಳಿಸು ಅಂತ ಕೇಳ್ತಿದ್. ಕಳಿಸಿದ್ರೆ ಏನ್ ಮಾಡ್ತಿದಿ? ನಿನ್ನ ಸೇವಾ ಬಿಟ್ಟು ನನ್ನ ಜನ್ಮ ಜನ್ಮಾಂತರ ಏನ್ ಮಾಡುದಿಲ್ಲ ಅಂತ್ರಿ ಜೀವ. ಜೀವ ಶಿವನ ಕೂಡುತನ ಎಂದೂ ಸಮಾಧಾನ ಆಗೋದಿಲ್ಲ. ನಿಮಗೆ ಸಮಾಧಾನ ಪ್ರಾಪ್ತಿ ಆಗ್ಬೇಕಾದ್ರ, ಸಮಾಧಾನ ಪ್ರಾಪ್ತಿ ಆಗ್ಬೇಕಾ ಎದರಿಂದ ಬರ್ತೈತ್ರಿ ಇದು? ನೀವು ಮನಿ ಹಾಕಿದ್ರ ಸಮಾಧಾನ ಆಗ್ತದ? ಏನು ಒಂದ್ 10 ಎಕರೆ ಹೊಲ ಹಿಡಿದ್ರ ಸಮಾಧಾನ ಆಗ್ತದ? ಇಲ್ಲ. ಈ ಜೀವಕ್ಕೆ ಎಲ್ಲಿ ತನ ಸಮಾಧಾನ ಆಗುವುದಿಲ್ಲ ಅಂತಂದ್ರ, ಉಪ್ಪು ನೀರಿನೊಳಗೆ ಕುಡ್ದಾಗ ಅದ್ರ ದೇಹ ಕಾಣ್ತೇನೆ, ಉಪ್ಪಿಂದ ಶರೀರ ಕಾಣ್ತಾ ಇಲ್ಲ. ಹಂಗ ಪರಮಾತ್ಮನ ಒಳಗೆ ನಾವು ನೀವು ಐಕ್ಯ ಆಗೋತನ ಎಂದು ಸಮಾಧಾನ ಬರೋದಿಲ್ಲ ಅಂತಾರೆ. ಸಮಾಧಾನ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಸಮಾಧಾನ ಪ್ರಾಪ್ತಿ ಆಗ್ಬೇಕಾದ್ರ ಹಂಗಾರ ಹೋಗಪ್ಪ ಅಂತ ಭೂಮಿಗೆ ಕಳಿಸಿದಾರಿ. ಈ ಕೂಸ ಭೂಮಿಗೆ ಬಂತು, ಬಂದು ಗುಡ್ಲಿಕ್ಕೆ ಏನಂತ್ರಿ ಇದು? ನಾನು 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 ಅಂತಿದು. ಇದೆಲ್ಲ ನಂದಂತ್ರಿ ಇದು. ನಂದಂತ ಬಂದವ್ರು ನಾವು ನೀವೆಲ್ಲ ಬರೇ ನಂದು ನಂದು ಅಂತ ಬಂದವರು. ಆದ್ರೆ ಪರಮಾತ್ಮ ಏನ್ ಹೇಳ್ಯಾನ? ಈಗ ನೀ ಭೂಮಿಗೆ ಬಂದೆ ಅಲ್ಲ, ಭೂಮಿಗೆ ಬಂದ ಮ್ಯಾಲ ನಿಂದೊಂದು ಪಾಳೆ ಕೊಟ್ಟೇನಿ ನಾನು ನಿನಗ. ಈ ಭೂಮಿಗೆ ಪಾಳೆ ಕೊಟ್ಟೇನಿ. ಅದು ಎಂತ ಪಾಳೆ ಕೊಟ್ಟೇನಿ? ಈ ಭೂಮಿಗೆ ಬಂದ ಮ್ಯಾಲ ನಿನ್ನ ಕೆಲಸ ಮುಗಿತಂದ್ರ ಖಾಲಿ ಮಾಡಿ ಹೋಗ್ಬೇಕು ನೀ ಅಂತ ಕೊಟ್ಟೇನಿ. ಆದ್ರೆ ನಾವೇನಂತ ಉಳ್ಕೊಂಡೇವ್ರಿ ಇಲ್ಲಿ? ನಾವು ಭೂಮಿ ಬಿಟ್ಟು ಹೋಗವ್ರ ಅಲ್ಲ ಅಂತ ನಾವು ಉಳ್ಕೊಂಡ್ಬಿಟ್ಟಿವಿ. ನಾವು ಭೂಮಿ ಬಿಟ್ಟು ಹೋಗ್ಲಿಲ್ಲ ಅಂದ್ರ ಹಿಂದ ಬರೋರು ಪಾಳೆ ಹಚ್ಚಾರ್ರಿ ಮತ್ತಲ್ಲಿ. ಇಲ್ಲಿ ಖಾಲಿ ಮಾಡಿ ನಾವು ಹೋದಾಗ ಅವ್ರು ಹಿಂದಿನಾರು ಬರ್ತಾರ ಮತ್ತೆ ಇಲ್ಲಿ ಮುಂದೆ.
ಒಂದ ನಳಕ್ಕ ನೀರಿನ ಕೊಡ ಪಾಳೆ ಹಚ್ಚಿರ್ತಾರ. ಒಂದು ಕೊಡ ತುಂಬ್ಕೊಂಡು ಹೋದಾಗ ಮತ್ತೊಂದು ಕೊಡ ಹಚ್ತಾರ ಇಲ್ಲ ಅಲ್ಲಿ. ಹಂಗ ಇದು ಪಾಳೆ ಐತಿ ಮನುಷ್ಯ ಜನ್ಮ. ಅದು ಹೆಂಗ ಪಾಳೆ ಐತಿ ಅಂತ ಕೇಳಿದ್ರ, ಶೌಟ ಚ ಪಾಳ ಏಕ ಮನುಷ್ಯ ಜನ್ಮ ಚುಕುಲಿಯ ವರ್ಮ ಪೇರಾಪಡಿ. 84 ಲಕ್ಷ ಜೀವರಾಶಿ ಒಳಗಿದೆ ಶರೀರ ಕಡೆ ಜನ್ಮ ಐತಿ, ಇದು ಕಡೆ ಜನ್ಮ. ಇದು ಎಂತ ಜನ್ಮ ಅಂತ ಕೇಳಿದ್ರ, ಎಲ್ಲಾ ಜನ್ಮ ಅದಾವ್ರಿ, 84 ಲಕ್ಷದವರೆಗೂ ಅದಾವ, ಅವಕ್ಕ ಅರಿವಿಲ್ಲ. ಈ ಜನ್ಮ ಇದು ಅರಿವಿನ ಜನ್ಮ ಐತ ಅಂತ ಹೇಳ್ಯಾರ. ಇದು ಅರಿವಿನ ಜನ್ಮ, ಶ್ರೇಷ್ಠ ಜನ್ಮ ಅಂತ ಹೇಳ್ಯಾರ. ಇದಕ್ಕೆ ಎಷ್ಟು ಶ್ರೇಷ್ಠತ್ವ ಐತೆ ಅಂತ ಕೇಳಿದ್ರ, ಇಷ್ಟ ಬೆಲೆ ಕಟ್ಟಾಕಂತ ಆಗ್ತತೇನ್ರಿ? ನೀವು ಹೊಲ ಮನಿಗೆ ಇಷ್ಟ ಅಂತ ಇವತ್ತ ನೀವು ಅದಕ್ಕೆ ಕಟ್ತೀರಿ ಬಿಲ್, ಇಷ್ಟ ಐತೆ ಅಂತೇಳಿ, ಇಷ್ಟೋ ರೊಕ್ಕಪ್ಪ ಅಂತೇಳಿ ಹೇಳ್ಬೋದು. ಆದ್ರೆ ನಿಮ್ಮ ಶರೀರಕ್ಕೆ ಬೆಲೆ ಕಟ್ಟಾಕ ಆಗ್ತತೇನ ಅಂತ ಕೇಳತ್ತಾರ ಇಲ್ಲಿ. ಪರಮಾತ್ಮ ಎಂತ ಶರೀರವನ್ನು ಕೊಟ್ಟೇನಂದ್ರ ಭೂಮಿ ಮ್ಯಾಲ ಬೆಲೆ ಕಟ್ಲಾರ್ದಂತ ನಿನಗ ಶರೀರ ಕೊಟ್ಟೇನಂತ ಹೇಳ್ತಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಯಾಕೆ ಕೊಟ್ಟೇನಪ್ಪ ಅಂದ್ರ ನನ್ನ ಸೇವಾ ಈ ಜನ್ಮದಾಗ ನೀ ಮಾಡ್ತೀಯ ಅಂತ ಕೊಟ್ಟೇನಿ. ಮತ್ ಈ ಜನ್ಮದಾಗ ನನ್ನ ಸೇವಾ ಮಾಡ್ದಿದ್ರ ಮುಂದಿನ ಜನ್ಮದಾಗ ಏನ್ ಮಾಡ್ತೀನಿ? ಒಂದೆರಡು ಕೈಯರ ಕಸ್ಕೊಂಡು ಕಳಿಸ್ತೀನಿ ಅಂತ ಪರಮಾತ್ಮ. ಯಾಕಂದ್ರ ಮನುಷ್ಯ ಜನ್ಮದಾಗ ನಾವು ಬಂದೇವಂದ್ರ ಅನನ್ಯ ಚಿಂತಯಂತೋ ಮಾಂ ಯೇ ಜನ ಪರ್ಯುಪಾಸತೆ. ಏ ಜನ ಅಂದ ಪರಮಾತ್ಮ. ಏ ಜನ ಅಂತ ಯಾರಿಗಂದ್ರ ನಮ್ಗೆ ಹೇಳಿದವ. ಏನ ದನ ಅಂದಾರಿ? ಇಲ್ಲ, ಜನ ಅಂದ ಅಲ್ಲಿ ಪರಮಾತ್ಮ. ನೀವು ಮನುಷ್ಯರಾಗಿ ಹುಟ್ಟಿ ಬಂದಿರ ಅಂದ್ಮೇಲ ನಿಮ್ಗ ಎಂತಾವ್ದು ಸಂಸ್ಕಾರ ಇರ್ಬೇಕಂದ್ರ ಎಲ್ಲಿ ಸಾಧು ಸಂತರು ಇರ್ತಾರ ಅಲ್ಲಿ ಹೋಗೋ ಸಂಸ್ಕಾರ ಇರ್ಬೇಕು. ಎಲ್ಲಿ ರಾಮಕೃಷ್ಣ ಹರಿ ಅಂತಾರ ಅಲ್ಲಿ ಹೋಗ್ಬೇಕು. ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಕ್ಷ್ಯಂತಿ ಜ್ಞಾನಂ ಜ್ಞಾನೇನ ಸತ್ತತ್ವ ದರ್ಶನ. ಎಂತ ದರ್ಶನ ತಗೊಳ್ರಿ ಅಂದ್ರ ಎಲ್ಲಿ ಸಂತರದಾರ ಅವ್ರ ದರ್ಶನ ತಗೊಳ್ರಿ. ಒಂದ್ ಇಲ್ಲಿ ಹೇಳ್ತಾರ ಪುಣ್ಯಾತ್ಮ್ರೇ, ನಿಮಗ ಇನ್ನೊಬ್ಬರು ಕಣ್ಣೀರು ಒರ್ಸಾಕ್ ಆಗ್ಲಿಲ್ಲ ಅಂದ್ರ ನಿಮ್ಮಿಂದ ಅವ್ರ ಕಣ್ಣಾಗ ಕಣ್ಣೀರ್ ಬರ್ದಂತೆ ಮಾಡ್ರಿ, ಇಷ್ಟರ ಮಾಡ್ರಿ ಅಂತ ಹೇಳ್ತಾರ. ನಿನಗ ಚಲೋದ್ ಮಾಡಿದ ಆಗ್ಲಿಲ್ಪ, ಕೆಟ್ಟಿದ್ದರ ಮಾಡ್ಲಂಗಿರ ಅನ್ನತ್ತಾರ ಇವ್ರು. ನಿನಗ ಚಲೋದ್ ಮಾಡದ ಆಗ್ಲಿಲ್ಲ ಈ ಜೀವನದಾಗ ಅಂದ್ರ ಇನ್ನೊಬ್ಬರಿಗೆ ನಿನ್ನಿಂದ ಕೆಟ್ಟದ್ದಾಗ್ಲಂಗಾರ ನೋಡ್ಕೋ. ಅನನ್ಯ ಚಿಂತಯಂತೋ ಮಾಂ ಯೇ ಜನ ಪರ್ಯುಪಾಸತಿ. ನೀನ ಅನನ್ಯ ಚಿಂತನದಿಂದ ನಾನು ಸೇವಾ ಮಾಡಿದ್ದ ಕರೆ ಇದ್ರ ನಾ ಏನ್ ಮಾಡ್ತೇನಂತ ಹೇಳ್ತಾನ್ರಿ ಪರಮಾತ್ಮ. ಸದಾ ಕಾಲ ನಿನ್ನ ಸಂಸಾರ ಭಾರ ನಾ ಹೊತ್ತು ನೋಡ್ತೇನೆ ಅಂತ ಹೇಳ್ತಾನ ಪರಮಾತ್ಮ. ನಿನ್ನ ಸಂಸಾರ ಭಾರ ನಾ ಹೊತ್ತು ನೋಡ್ತಾನ ಅಂತ ಹೇಳ್ತಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಅವ ಹೆಂಗ್ ಹೊತ್ತು ನೋಡ್ಬೋದ್ರಿ ಅಂತ ಕೇಳಿದ್ರ, ಇಲ್ಲಿ ಮಹಾತ್ಮರು ಹೇಳ್ತಾರ, ಜ್ಞಾನೇಶ್ವರಿ ಓದ್ತಿದ್ದ ಒಬ್ಬ ಪುಣ್ಯಾತ್ಮ ಅಗದಿ ಬಡವ, ಅಗದಿ ಬಡವ. ಅವ ಏನ್ ಮಾಡ್ತಿದ್ದಾರೆ ಅಂದ್ರ ಬರೇ ಒಂದ್ ಕಟ್ಟಿಗೆ ಹೊರಿ ತಂದ ಮಾರಿ ಕಾಸ್ಲೆ ಜೀವನ್ ಮಾಡ್ತಿದ್ದ. ಈ ಜೀವನ್ ಮಾಡ್ತಿದ್ದ ಪುಣ್ಯಾತ್ಮ ಏನೋ ಅವ್ರಿಗೆ ಸಂತರ ಪಾದ ತಗೊಂಡಾಗ, ನೋಡಪ್ಪ ನಿನಗೇನೋ ಒಳ್ಳೇದಾಗ್ತತಿ, ಜ್ಞಾನೇಶ್ವರಿಯನ್ನ ನೀವು ಓದು ಅಂತ ಹೇಳಿದ್ರು. ಜ್ಞಾನೇಶ್ವರಿ ಓದ್ ಅಂತ ಹೇಳಿದ್ರು. ಜ್ಞಾನೇಶ್ವರಿ ಓದ್ ಅಂತ ಹೇಳಿದಾಗ ಜ್ಞಾನೇಶ್ವರಿ ಓದ್ಕೊಂತ ಹೊಂಟ್ರು. 9ನೇ ಅಧ್ಯಾಯದೊಳಗ 22ನೇ ಶ್ಲೋಕಿನ ನಂಬರ್ ಇದು, ಅನನ್ಯ ಚಿಂತೆಯಂತೋ ಮಾಂ ಈ ಜನ ಪರ್ಯುಪಾಸತಿ. ಇಲ್ಲಿ ನೋಡಿದ ಪರಮಾತ್ಮ ಈ ಸಂಸಾರ ಭಾರವನ್ನ ಹೊತ್ತು ನೋಡ್ತಾನೆ ಅಂತ ಹೇಳ್ಯಾನ. ಆದ್ರ ನಾ ಇಷ್ಟು ದುಡಿಮೆ ಮಾಡಾಕತ್ತೀನಿ, ಇಷ್ಟೆಲ್ಲ ನಾ ಕೆಲಸ ಮಾಡಿದ್ರು ಪಾರಮಾರ್ಥ ಮಾಡಿದ್ರು ಪರಮಾತ್ಮ ಸುಖ ಕೊಡವಲ್ಲಲ್ಲ ಅಂತ ಚಿಂತತ್ರಿ. ಹಂಗಾರ ಸುಖಾನ ಕೇಳ್ದವ್ರ ದೇವ್, ಯಾರ ದುಃಖ ಕೇಳ್ದವ್ರ ಅದಾರೇನ್ರಿ? ದುಃಖ ಯಾರ ಕೇಳ್ಯಾರ? ಪರಮಾತ್ಮನ. ಪರಮಾತ್ಮ ಅಂದ ಪರಮಾತ್ಮ ಸುಖದೊಳಗ ಅದಾನಂತೀರಿ. ಹಂಗಾರ ನಿಮಗ್ ಬರೇ ಒಂದು ಮನಿ ನಡ್ಸ್ಕೊಂಡು ಹೋಗ್ಬೇಕಾದ್ರೆ ಎಷ್ಟು ದುಃಖ ಐತಿ. ಪರಮಾತ್ಮ 14 ಲೋಕವನ್ನ ನಡೆಸಬೇಕು. ಒಂದ್ ಮನಿ ಎರಡು ಮನಿ ಅಲ್ಲ, 14 ಲೋಕ ನಡೆಸ್ಬೇಕು. ಒಂದ್ ಸ್ವಲ್ಪ ಕನ್ಫ್ಯೂಸ್ ಆದ್ರೆ ಈ ಭೂಮಿ ಮೇಲೆ ಏನೇನ್ ಆಗ್ತದ ನೋಡ್ತೀರಲ್ಲ, ಹೌದಿಲ್ಲ? ಯಾವಾಗ ಓದ್ಕೊಂತ ಬಂದ ಅನನ್ಯ ಚಿಂತೆಯಂತೋ ಮಾಮೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯ ವಿಮುಕ್ತ ನಾಂ ಯೋಗಕ್ಷಮ ನುಡಿದ. ಇದು ಏನೋ ಖರೆಯ ಕಾಣತಿಲ್ಲ, ಇದು ಸುಳ್ಳೈತಿ ಅಂತ ಹೇಳಿ ಏನ್ ಮಾಡಿದಾರೆ ಅಂದ್ರ ಅದರ ಮ್ಯಾಲ ಒಂದು ಗೀಟ್ ಹೊಡೆದ. ಯಾವಾಗ ಅದ್ರ ಮ್ಯಾಲ ಆ ಶ್ಲೋಕಿನ ಮ್ಯಾಗ ಗೀಟ್ ಹೊಡೆದ ಏನಾತ್ರಿ ಅಲ್ಲಿ? ಪರಮಾತ್ಮನ ನಾಲ್ಗಿ ಮ್ಯಾಲ ಬರಿ ಎಳ್ದಂಗ ಆತಂತ್ರಿ. ಆ ವಿಠಲನ ಬಾಯಾಗ ಏನಾತಂದ್ರ ದಳ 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 ರಕ್ತ ಬೀಳಾಕತ್ತಂತ್ರಿ ಭಗವಂತನ ಬಾಯಾಗ. ಅವಾಗ ಯಾರಪ್ಪ ಇದನ್ನ ಮಾಡಿದ್ರು ಅಂತ ಕೇಳ್ ನೋಡ್ತಾನ ಪರಮಾತ್ಮ, ಇವನಾಗಿದ್ದ. ಸುಳ್ಳಲ್ಲ ಇದು, ಸತ್ಯ ಮಾಡಿ ತೋರಿಸ್ಬೇಕಂತ ಪರಮಾತ್ಮ ಏನ್ ಮಾಡಿದ, ಅವ್ರ ಮನೆಗೆ ಬಂದಾರಿ. ಒಂದು ಶಾರದೊಳಗ್ ಹೋದ, ಒಂದು ಕಂಬಳಿಯನ್ನ ತಗೊಂಡು ಆ ಕಂಬಳಿ ಒಳಗೆ ಏನೆಲ್ಲ ಬೇಕಾಗಿದ್ದ ವಸ್ತುವನ್ನ ತಗೊಂಡು ಗಂಟು ಕಟ್ಕೊಂಡ ಮನೆಗೆ ಬಂದ. ಯಾರ ಮನೆಗೆ ಬಂದ? ಈ ಭಗವದ್ಗೀತೆ ಓದವನ್ನ ಮನೆಗೆ ಬಂದ. ಈ ಭಗವದ್ಗೀತೆ ಓದ ಮೇಲೆ ಹೋಗಿದ್ದಾರಿ, ಕಟ್ಗಿ ಹೊರಿ ತರಾಕ್ ಹೋಗಿದ್ದ. ಕಟ್ಗಿ ಹೊರಿ ತಂದ ಜೀವನ ಮಾಡ್ಬೇಕಲ್ಲ, ಹೋಗಿದ್ದಾರಿ ಇವ. ಹೋದಾಗ ಇವ ಮನೆಗೆ ಬಂದ, ಪರಮಾತ್ಮ ಮನೆಗೆ ಬಂದ. ಅಕ್ಕಿ ಕೇಳ್ತಾಳ, ಅವನ ಹೆಂಡತಿ ಕೇಳ್ತಾಳ, ನೀವ್ ಯಾರದಿರಿ? ಇಲ್ಲ, ಮತ್ ಇಂಥ ಶಾರದೊಳಗ ನಿನ್ನ ಗಂಡ ಬಂದಿದ್ದವ, ಅವೇನ್ ಮಾಡಿದ ಅಂದ್ರ ಈ ಸಂತಿ ಎಲ್ಲ ಮಾಡಿ ನನ್ ಮನಿಗ್ ಕೊಟ್ಟ ಬಾ ಅಂತ ಹೇಳಿ ಕಳ್ಸ್ಯಾನ.
ಅವಾಗ ಏನ್ ನನಗೆ ತಿಳಿವಲ್ದು ಅಂದ್ಲಕ್ಕಿ. ಇಲ್ಲ, ನಾನು ಯಾರದೇನಂದ್ರ ಒಬ್ಬ ಹಮಾಲದೇನಿ ಅಂದ ಪರಮಾತ್ಮ. ನಾನು ಒಬ್ಬ ಹಮಾಲದೇನಿ, ಮತ್ತ ನಿನ್ನ ಗಂಡ ನಾ ಸ್ವಲ್ಪ ಲೇಟ್ ಆಗಿದ್ದಕ್ಕ ನನಗ ಒಂದ ಕಡತ ಹೊಡೆದ, ಅದಕ್ ನಿನ್ ಮನೆಗೆ ಬಂದೇನಿ. ಮತ್ತ ರಕ್ತ ನಿಮ್ ಬಾಯಾಗ ಯಾಕಂತ ಕೇಳಿದಳು. ರಕ್ತ ಯಾಕಂತ ಕೇಳಿ ನಿನ್ನ ಗಂಡ ಹೊಡೆದಿದ್ದಕ್ಕನ ಈ ರಕ್ತ ಬಂದತಿವ ಅಂದಾರಿ. ಅಂದೆಲ್ಲ ಇಳಿಸಿದ ಪರಮಾತ್ಮ. ಇಳಿಸಿ ಕಾಸ್ಲಿ ತನ್ನ ಪಂಡ್ರಿ ಕ್ಷೇತ್ರಕ್ಕೆ ಹೋದ ಅಖಿಲಾಂಡ ಕೋಟಿ ಬ್ರಹ್ಮಣ ನಾಯಕ. ಇವ್ ಬಂದಾರಿ ಮನೆಗೆ, ಕಟ್ಟಿಗೆ ಹೊರಿ ಹೊತ್ಕೊಂಡು ಬರ್ತಾನ. ಪರಮಾತ್ಮ ಬಂದು ಹೋದ ಮನಿ ಹೆಂಗಾಗಿರ್ಬೇಕ್ರಿ? ತಟ್ಟಿ ಮನಿ ಜಗ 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 ಹೊಳ್ಯಾತಿತ್ರಿ ಅದು. ಏನ್ ನಮ್ಮ ಮನಿ ಹೌದಿಲ್ಲ ಅಂದೇಮ. ಹೌದಿಲ್ಲ ಅನ್ಕೊಂತ ಇಳ್ವಿದ. ಈ ಹೆಣ್ಮಗಳು ಏನ್ ಮಾಡಿದ್ರಿ ಅಂದ್ರ, ಅವೆಲ್ಲ ಪರಮಾತ್ಮ ಅರಿಬಿಗಳ ಎಲ್ಲಾ ಏನ್ ಬೇಕಾದ ತಗೊಂಡ್ ಬಂದ್ಬಿಟ್ಟಿದ್ದವ. ಆ ಸೀರೆಗಳ ನೋಡಿ, ಸೀರೆ ಮ್ಯಾಲ ಹೆಣ್ಮಕ್ಳು ಬಾಳ ಪ್ರೀತಿ ಅಲ್ರಿ. ಆ ಸೀರೆಗಳ ಅದ್ರ ಮ್ಯಾಲ ಬಾಳ ಪ್ರೀತಿ ಹೆಣ್ಮಕ್ಳು. ಅಂಗಡಿ ಒಳಗ ಹೋಗಿ ಹೋಗಿಸಿರ್ಬೇಕಾರ ನೀವು ಅವ್ರ್ ನೋಡ್ರಿ, ಒಂದ್ರ ಮ್ಯಾಲ ಒಂದ್, ಒಂದ್ರ ಮ್ಯಾಲ ಚಂದ ಮಠ ನೋಡ್ತಾರ್ರಿ ಅವ್ರು. ಅದು ಆ ಬೆಳಕಿಗೆ ಯಾವ್ದು ಇದು ಚಂದ ಅದು ಚಂದ ಹಂಗ ಚಲೋವಾಗಿರ್ತೈತಲ್ರಿ. ಈಗ ಏನ್ ಮಾಡ್ಯಾಳ, ನಾಲ್ಕೈದು ಸೀರೆ ಉಟ್ಕೊಂಡ್ ನಿಂತ್ ಬಿಟ್ಲ್ರಿ. ಸೀರೆ ಉಟ್ಕೊಂಡ್ ನಿಂತ್ಲು. ಬಂದಾರಿ, ಯಾಕೆ ಹಿಂಗ್ಯಾಕ ಅಂದ. ಇಲ್ಲ, ಮತ್ ನೀವು ಸಂತಿಗ್ ಹೋಗಿದ್ರಿ, ಮತ್ತ ಹೋಗಿದ್ರಂತ, ಮತ್ತ ಒಬ್ಬ ಹಮಾಲನ್ನ ನೀವು ಕಳ್ಸಿದ್ರಿ, ಆ ಹಮಾಲ ತಂದಿಟ್ಟಾನ್ರಿ ಇದನ್ನೆಲ್ಲ ಸಂತಿ ಅಂತ. ಅದ್ ಎಷ್ಟ ಕಂಬಳಿ ಒಳಗಿಂದ ಓದಿ ಇಟ್ರು ಮನ್ಯಾಗ ಮುಗಿಯವಲ್ದ್ರಿ, ಮೂಲಿ ಮೂಲಿ ತುಂಬಿದ್ರು ಮುಗಿವಲ್ದ ಅದು. ಅಂದ್ರ ಪರಮಾತ್ಮ ಕೊಟ್ಟಿದ್ದು ಕೊನೆತನ ಅಂತ, ಮನುಷ್ಯ ಕೊಟ್ಟಿದ್ದು ಮನೆತನ ಹೊತ್ತೈತಿ ಅಂತ ಗ್ಯಾರಂಟಿ ಇಲ್ಲ. ಗ್ಯಾರಂಟಿ ಐತೆ? ಇಲ್ಲ. ಪರಮಾತ್ಮ ಕೊಟ್ಟ ವಸ್ತು ಅದು ಕೊನೆತನ ಇರುವುದು, ಅದು ಮುಗಿಯಲಿಲ್ಲ. ಮನಿ ಒಳಗಿಂದ ಬಂಗಾರ ರೊಕ್ಕ ಏನೆಲ್ಲ ತುಂಬಿ ಕಳಿಸಿಕೊಟ್ಟಿದ್ದ. ನಿಮಗೆ ಕೇಳಿದ, ಯಾರು ಕೊಟ್ಟರ ಇದನ್ನಂತ ಕೇಳಿದ. ಇಲ್ಲ, ಮತ್ ನಿಮಗ ಕೊಟ್ಟು ಕಳ್ಸಿರಿ. ಅವನು ನಿಮ್ಮ ಹೆಸರು ಹೇಳಿದ. ಇಲ್ಲ, ನಾನ್ ಕೊಟ್ಟಿಲ್ಲ. ಇಲ್ಲ, ನೀವು ಮತ್ತೇನ ಅಕಸ್ಮಾತ್ ಒಂದ್ ಸ್ವಲ್ಪ ಲೇಟ್ ಆಗಿದ್ದಕ್ಕ ಅವಂಗ ಹೊಡೆದ್ರಂತ ನೋಡ್ರಿ, ಅವ್ನ್ ರಕ್ತ ನೋಡ್ರಿ ಅಲ್ಲಿ, ನಿಮ್ಗೆ ಏನ್ರಿ ಅಂತ ಕೇಳ್ರಿ ಆಕಿ. ನೋಡಿದಾರಿ, ಅವಾಗ ಪಶ್ಚಾತ್ತಾಪ ಆತು. ಅಂದ್ರ ಪಶ್ಚಾತ್ತಾಪ ಆಗದ ಮನುಷ್ಯನಿಗೆ ಸಿದ್ಧಿ ಆಗುವುದಿಲ್ಲ ಅಂತ ನೋಡಿದ. ಪರಮಾತ್ಮನ ಬಂದು ಭಗವದ್ಗೀತಾ ತಗೊಂತಾನ, ಜ್ಞಾನೇಶ್ವರಿ ತಗೊಂಡ ಹೊಳ್ಳಿಸಿ ನೋಡ್ತಾನ, ಜೀಟ ಬಿದ್ದಿತ್ತಿತ್ತಲ್ರಿ, ಅದನ್ನ ನೋಡಿದ. ಪರಮಾತ್ಮ ಎಂತವನಪ್ಪ ಅಂದ್ರ ಭಗವದ್ಗೀತಾದೊಳಗ ಎಷ್ಟು ಶ್ಲೋಕ ಅದಾವ್ರಿ? 700 ಶ್ಲೋಕ ಅದಾವು. ಪರಮಾತ್ಮನಿಗೆ 700 ಶ್ಲೋಕ ಅಲ್ಲ, 700 ಬಾಯಿ ಅದಾವಂತ ತಿಳ್ಕೊಂಡ. ಎಷ್ಟದಾವ್ರಿ ಪರಮಾತ್ಮನ ಬಾಯಿ? 700 ಬಾಯಿ ಅದಾವ. ಇವು ಸಾಮಾನ್ಯದವಲ್ಲ ಅಂತ ತಿಳ್ಕೊಂಡ. ಪರಮಾತ್ಮ ಏನ್ ಮಾಡಿದ ಅವನಿಗೆ? ಉದ್ಧಾರನ್ನ ಮಾಡಿದ. ಅದಕ್ಕೆ ಇಲ್ಲಿ ಭಕ್ತಿಯೊಳಗೆ ಹೆಂಗೈತ್ರಿ ಅಂದ್ರ ತಾಳ್ಮೆ ಅನ್ನೋದು ಬೇಕಂತ ಹೇಳ್ತಾರ. ಪರಮಾತ್ಮನ ಏ ದೇವರ ಎಲ್ಲ ತೋರಿಸಿರಿ ಅಂತಂದ್ರೆ ತೋರ್ಸಕ್ ಆಗ್ತತಿ? ಭಗವಂತನ ತೋರಿಸ್ಬೇಕಾದ್ರೂ ಇಲ್ಲಿ ಏನಂತಾರ, ಸಂತ ಶರಣರ ಇವ್ರ ಒಡ್ನಾಟಿತ್ತಂದ್ರ ಸಂತ ಶರಣರಿಂದ ಭಗವಂತನ ಪ್ರಾಪ್ತಿ ಆಗ್ತೈತಿ ಅಂತ ಹೇಳ್ತಾರ. ಅನನ್ಯ ಚಿಂತೆಯಂತು ಮಾಂ ಯೇ ಜನ ಪರ್ಯುಪಾಸತಿ ತೇಷಾಂ ನಿತ್ಯ ವಿಯುಕ್ತಾನಾಂ ಯೋಗಕ್ಷಂ ವಾಮ್ಯಾಂ ಅಂತ. ಅರ್ಜುನ ಏನ್ ಹೇಳಿದ್ದಾರೆ ಅಂತಂದ್ರ, ಭಗವಂತ ನನಗ ನೀ ಸದಾ ಕಾಲ ನನ್ನ ಮುಂದೆ ಇರ್ಬೇಕಂತ ಕೇಳ್ಕೊಂಡಾರಿ. ನನ್ನ ಮುಂದಿರ್ಬೇಕು ಸದಾ ಕಾಲ. ನಿನಗೇನ್ ಬೇಕು ಅಂತ ಕೇಳಿದ್ರಿ. ಪರಮಾತ್ಮ ನಿನಗೆ ಏನ್ ಬೇಕಂತ ಕೇಳಿದ್ರ ಅರ್ಜುನ ಏನಂದ? ನೀ ಏನದ ಕೊಟ್ರೆ ಶಾಶ್ವತ ಐತಿ ಹೇಳಂಗಾರಂದ. ನೀ ಏನ್ರ ಕೊಟ್ರೆ ಶಾಶ್ವತ ಐತಿ ಹೇಳಂದ. ಅಲ್ಲೋ ನಿನಗೆ ಏನ್ ಬೇಕು ಕೇಳ ಅಂತ ಹೇಳಿದಾರಿ. ಅವಾಗ ಅರ್ಜುನ್ ಏನ್ ಕೇಳಿದಾರಿ? ಭಗವಂತ ನಿನ್ನ ಬಿಟ್ಟು ಈ ಜಗತ್ತಿನೊಳಗಿನ ನನಗೆ ಏನು ಬೇಡ ಅಂದಾರಿ. ನಾವ್ ಇಟಲ್ಕ್ ಹೋಗ್ತೀವಿ, ಇಟಲ ಪಾಂಡ್ರಂಗನ್ ಹೋಗ್ತೀವಿ, ಏನ್ ಕೇಳ್ತೀವಿ? ನಿನ್ ಬಿಟ್ಟು ಏನು ಬೇಡ ಇಲ್ಲ ಪರಮಾತ್ಮ ಅಂದವ್ರ ಅದಿರಿ ನೀವ್ ಯಾರು ಹೇಳ್ರಿ? ನಾವ್ ಏನ್ರ ಏನ್ರ ಕೇಳ್ತೇವ್ರಿ ಪರಮಾತ್ಮನ, ಆದ್ರ ನೀನ ಬೇಕಂದವ್ರ ಇಲ್ಲ. ಅರ್ಜುನ ನೀನ ಬೇಕಂತ ನೀ ಕೇಳ್ತೆ ಅಂದ ಮ್ಯಾಲ ಮತ್ತ ನನ್ ಬಿಟ್ಟು ವಸ್ತು ಜಗತ್ನ್ಯಾಗ ಯಾವ್ದು ದೊಡ್ಡದೈತಿ? ಯಾವ್ದು ಇಲ್ಲ. ಅದು ಎಲ್ಲೈತಿ ವಸ್ತು ಅಂದ್ರ, ಇದು ಜಗತ್ತಿನ ಸಂಪತ್ತು ಯಾರ್ದೈತಿ? ನಮ್ ನಿಮ್ದೈತಿ. ಇದೆಲ್ಲ ಪರಮಾತ್ಮನ ಸಂಪತ್ತೈತಿ. ಇದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಸಂಪತ್ತೈತಿ ಇದು.